Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲ್ದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ajith ಹಾಗೆ ಸತ್ಯಣ್ಣ ಇಬ್ಬರು ಕೂಡ ಒಂದಾಗಬೇಕು ಅಂತ ಹೇಳಿ ಈ bhumi ಹಾಗೆ ajith ತಮ್ಮ ಇಬ್ಬರು ಕೂಡ ಒಂದು ಪ್ಲ್ಯಾನ್ ಮಾಡಿರ್ತಾರೆ. ಅದು ಸಕ್ಸಸ್ ಆಗುತ್ತೆ ಅಂತ ಹೇಳಿ ಇಬ್ಬರು ಕೂಡ ತುಂಬಾ ಖುಷಿಯಲ್ಲಿರ್ತಾರೆ. ಈ ಕಡೆ ajith ಇದ್ದವನು ಅವ್ರ ಕಾನ್ಸ್ಟೇಬಲ್ಗೆಲ್ಲ ಫೋನ್ ಮಾಡ್ತಾರೆ. ಇವರೇ ನೀವು ಈಗ ಏರ್ಪೋರ್ಟ್ ಹತ್ರ ಹೋಗಿ ಸತ್ಯಣ್ಣ ಊರು ಬಿಟ್ಟು ಹೋಗ್ತಾ ಇದ್ದಾರಂತೆ, ಅವರನ್ನು ಏನಾದರೂ ಮಾಡಿ ನಾವು ತಡೀಲೇಬೇಕು, ನಾನು ಬೇಗ ಏರ್ಪೋರ್ಟ್ಗೆ ಬರ್ತೀನಿ ಅಂತ ಹೇಳಿ ಫೋನಲ್ಲಿ ಮಾತಾಡ್ತಾ ಇರೋದನ್ನು ಕೇಳಿಸ್ಕೊಂಡು ಈ ಕಡೆ ಅಜ್ಜಿ ಶ್ರವಣ್ ಎಲ್ಲರೂ ಕೂಡ ತುಂಬಾ ಗಾಬರಿಗೊಳ್ತಾರೆ. ಏನಿದು, ಸತ್ಯ ಊರು ಬಿಟ್ಟು ಹೋಗ್ತಾ ಇದ್ದಾನ, ನಮಗೆ ನಂಬೋದಕ್ಕೆ ಆಗ್ತಾ ಇಲ್ವಲ್ಲ, ಅಷ್ಟಕ್ಕೂ ajith ಮಾತಾಡಿಸ್ತಿಲ್ಲ ಅನ್ನೋ ಕಾರಣಕ್ಕೆ ಸತ್ಯ ಮನೆಗೆ ಬರೋದು ಬಿಟ್ಟಿದ್ದಾನೆ, ಹಾಗೆ ಊರು ಬಿಟ್ಟು ಹೋಗೋ ನಿರ್ಧಾರ ಮಾಡಿದಾನಲ್ಲ ಅಂತ ಈ ಕಡೆ ಎಲ್ರಿಗೂ ಕೂಡ ಗಾಬರಿಯಾಗಿರುತ್ತೆ. ಇನ್ನು ಈ ಕಡೆ ಸಂಗೀತಂಗೆ ಎಲ್ಲ ವಿಷಯ ಗೊತ್ತಿರುತ್ತೆ, ಆದರೂ ಕೂಡ ಎಲ್ಲರೂ ಕೂಡ ಗಾಬರಿ ಆದರೂ ಕೂಡ ಸಂಗೀತ ಏನು ಮಾತಾಡ್ದಲೇ ಹಾಗೆ ನಿಂತ್ಕೊಂಡಿರ್ತಾಳೆ. ಇನ್ನು ajith ಅಪ್ಪನೂ ಕೂಡ ಅಷ್ಟೇ ಗಾಬರಿ ಇರ್ತಾನೆ. ಇನ್ನು ಈ ಕಡೆ ದೇವಯಾನಿ ಅವಳ ಮಗಳು ಹಾಗೆ ಅಶ್ವಿನಿ ಎಲ್ರಿಗೂ ಕೂಡ ಓ ಹೋದ್ರು ಹೋಗ್ತಾನೆ, ಊರು ಬಿಟ್ಟಲ್ವ ಹೋಗ್ತಿರೋದು, ಸದ್ಯ ನಮ್ಮನೆಗೆ ಬರೋ ತಪ್ಪುತ್ತಲ್ಲ ಅಂತ ಹೇಳಿ ಇವರೆಲ್ಲರೂ ಅನ್ಕೊತಾ ಇರ್ತಾರೆ. ಇನ್ನು ಈ ಕಡೆ ಅಜ್ಜಿ ಹಾಗೆ ಶ್ರವಣ್ ಇಬ್ಬರು ಕೂಡ ತುಂಬಾ ಗಾಬರಿಯಿಂದ ಅಯ್ಯೋ ಸತ್ಯ ಊರು ಬಿಟ್ಟು ಹೋಗ್ತಿದ್ದಾನಲ್ಲ ಅಂತ ಹೇಳಿ ಫುಲ್ ಗಾಬರಿಯಲ್ಲಿ ನಿಂತಿರ್ತಾರೆ. ಇನ್ನು ಈ ಕಡೆ ajith ಇದ್ದವನು ಬೇಗ ಹೋಗಿ ನಾನು ಅಷ್ಟೊತ್ತಿಗೆ ಏರ್ಪೋರ್ಟ್ಗೆ ಬರ್ತೀನಿ, ಸತ್ಯಣ್ಣ ಈ ಊರು ಬಿಟ್ಟು ಹೋಗ್ತಿದ್ದಾರಂತೆ ಅಂತ ಹೇಳಿಬಿಟ್ಟು ಈ ಕಡೆ ajith ಕೂಡ ಮಾತಾಡ್ತಾ ಇರ್ತಾನೆ. ಇನ್ನು ಈ ಕಡೆ bhumi ಹಾಗೆ ajith ತಮ್ಮ ಇಬ್ಬರೂ ಕೂಡ ಅಯ್ಯೋ ನಮ್ಮ ಪ್ಲ್ಯಾನ್ ವರ್ಕೌಟ್ ಆಗುತ್ತೋ ಇಲ್ವೋ, ಏನು ಮಾಡೋದಕ್ಕೆ ಇವಾಗ ಅಂತ ಹೇಳಿ ಅವನು ಕೂಡ ಮಾತಾಡ್ತಾ ಇರ್ತಾನೆ. ಈ ಕಡೆ bhumi ಇದ್ದವಳು ಸಂಗೀತನ ಮುಖ ನೋಡ್ತಾ ಇರ್ತಾಳೆ. ಸಂಗೀತ ಇದ್ದವಳು ಗಾಬರಿಯಾಗಿದ್ದಾಗ bhumi ಏನಾಗಲ್ಲತೆ ಆರಾಮಾಗಿರಿ ಅಂತ ಹೇಳಿ ಕೈಯಲ್ಲೇ ಈ ಥರ ಸನ್ನೆ ಮಾಡಿಕೊಂಡು ತೋರಿಸ್ತಾ ಇರ್ತಾಳೆ. ಇನ್ನು ಈ ಕಡೆ ದೇವಯಾನಿ ಯಪ್ಪ ಹೋದರೆ ಸಾಕು ಮತ್ತೆ ನಮ್ಮನೆಗೆ ಎಲ್ಲಿ ಬರ್ತಾನೋ ಏನೋ ಅವನು ಅಂತ ಹೇಳಿ ಅಮ್ಮ ಮಗಳು ಇಬ್ಬರು ಕೂಡ ಅಂದ್ಕೊಳ್ತಾ ಇರ್ತಾರೆ. ಇನ್ನು ajith ಬೇಗ ಬನ್ನಿ ಅಂತ ಹೇಳಿ ಎಲ್ರಿಗೂ ಕೂಡ ಫೋನ್ ಮಾಡಿಕೊಂಡು ಹೊರಡೋದಕ್ಕೆ ಅಂತ ಹೇಳಿ ಹೋಗ್ತಾನೆ. ಅಷ್ಟೊತ್ತಿಗೆ ಈ ಕಡೆ ಸತ್ಯಣ್ಣನೂ ಕೂಡ ಬೈಕಲ್ಲಿ ಅಜಿತ್ಗೆ ಹುಷಾರಿಲ್ಲ ಅಂತ ಹೇಳಿ ಈಗ ಸತ್ಯಣ್ಣಂಗೆ bhumi ಹಾಗೆ ಅವನ ತಮ್ಮ ಇಬ್ಬರು ಸೇರಿಕೊಂಡು ಪತ್ರ ಬರೆದಿರ್ತಾರೆ. ಈ ಕಡೆ ಅಜಿತ್ಗೂ ಅಷ್ಟೇ ಸತ್ಯಣ್ಣ ಬರೆದಿರೋ ರೀತಿಯೇ ಪತ್ರ ಬರೆದ್ಬಿಟ್ಟು ಅವನಿಗೂ ಕೂಡ ಬರೋದಕ್ಕೆ ಹೇಳಿ ಇಬ್ಬರೂ ಕೂಡ ಏನಾದರೂ ಮಾಡಿ ಒಂದು ಮಾಡಬೇಕು ಅಂತ ಹೇಳಿ ಈ ಥರ ಪ್ಲ್ಯಾನ್ ಮಾಡಿರ್ತಾರೆ. ಇನ್ನು ಅಶ್ವಿನಿ ಯಪ್ಪ ಆ ಸತ್ಯ ಎಲ್ಲಿ ಬಂದ್ಬಿಡ್ತಾನ ಮತ್ತೆ ಅಂತ ಅಂದ್ಕೊಂಡಿದ್ದೆ, ಹೇಗೋ ಒಂದು ದೊಡ್ಡ ತಲೆನೋವು ತಪ್ಪಲ್ಲ ಅಂತ ಅಂದ್ಕೊಂಡು ಈ ಕಡೆ ಅಶ್ವಿನಿ ಕೂಡ ತುಂಬಾ ಖುಷಿಯಲ್ಲಿರ್ತಾಳೆ.
ಇನ್ನು ajith ಇದ್ದವನು ಬೈಕ್ನ ಹತ್ಕೊಂಡು ಬೇಗ ಬನ್ನಿ ಅಂತ ಹೇಳಿ ಬೈಕಲ್ಲಿ ಹೋಗೋದಕ್ಕೆ ಅಂತ ಹೇಳಿ ಹೊರಡ್ತಾನೆ. ಅಷ್ಟೊತ್ತಿಗೆ ಸತ್ಯಣ್ಣ ಮನೆಗೆ ಬಂದೇ ಬಿಡ್ತಾನೆ. ಇಬ್ಬರು ನೋಡಿ ಫುಲ್ಲು ಶಾಕ್ ಆಗ್ತಾರೆ, ಇದೇನಿದು ajith ಚೆನ್ನಾಗೇ ಇದ್ದಾನಲ್ಲ ಅಂತ ಹೇಳಿ. ಇನ್ನು ajith ಇದ್ದವನು ಕೂಡ ಏನು ಮಾತಾಡದೆ ಸತ್ಯಣ್ಣನ ನೋಡಿಬಿಟ್ಟು ಫುಲ್ ಶಾಕಲ್ಲಿ ಹಾಗೆ ನಿಲ್ತಾನೆ. ಇಬ್ಬರು ಕೂಡ ಒಂದಾಗ್ತಾರೆ. ಇದನ್ನೆಲ್ಲ ಮಾಡಿದ್ದು ಯಾರು ಅಂತ ಹೇಳಿದಾಗ, ಸತ್ಯಣ್ಣ ನೀವೇ ತಾನೇ ಲೆಟರ್ ಬರೆದಿರೋದು, ನಾನು ಊರು ಬಿಟ್ಟು ಹೋಗ್ತಾ ಇದ್ದೀನಿ ಅಂತ ಹೇಳಿ ಅಂದಾಗ, ಲೋ ಅಜಿತ ನನ್ನ ಹ್ಯಾಂಡ್ ರೈಟಿಂಗ್ ಏನೇ ಇದು, ನಾನು ಈ ಥರ ಲೆಟರ್ ಬರಿತೀನ ಅಂತ ಹೇಳಿ ಈ ಕಡೆ ಸತ್ಯಣ್ಣನೂ ಕೂಡ ಹೇಳಿದಾಗ, ಇದೆಲ್ಲ ಯಾರು ಮಾಡಿರೋದು ಅಂದಾಗ bhumi ಹಾಗೆ ajith ತಮ್ಮ ಇಬ್ಬರು ಕೂಡ ಮುಖ ಮುಖ ನೋಡ್ಕೊತಾರೆ. ಅಲ್ಲ ಸಾಹೇಬ್ರೆ, ನೀನು ಸತ್ಯಣ್ಣ ಇಬ್ಬರು ಕೂಡ ಒಂದಾಗಲಿ ಅಂತ ನಾವು ಇಷ್ಟೆಲ್ಲ ಮಾಡಿರೋದು, ಎಷ್ಟೇ ಆಗಲಿ ನೀವು ಒಂದಾದ್ರಲ್ಲ ಬಿಡಿ ಅಂತ ಹೇಳಿ ಎಲ್ಲರೂ ಕೂಡ ತುಂಬಾ ಖುಷಿಯಲ್ಲಿ ಇರ್ತಾರೆ. ಇನ್ನು bhumi ajith ಬಟ್ಟೆನ ಹಾಕ್ಕೊಂಡಿರ್ತಾಳೆ. ಆ ನೈಟ್ ಡ್ರೆಸ್ನ ಹಾಕೊಂಡಿರ್ಬೇಕಾರೆ ಈ ಕಡೆ ಅಪೇಕ್ಷೆ ಇದ್ದವಳು, ಏ bhumi ಟೀ ಅಂಗಡಿ ಏನೇ ನೀನು ಏನೇನು ಬದಲಾಗ್ತಾ ಇದೀಯಾ ಇವಾಗ, ಅಷ್ಟಕ್ಕೂ ನಮ್ಮನೇಲಿ ಇವೆಲ್ಲ ನಡೆಯೋದಿಲ್ಲ, ಇದೆಲ್ಲ ನಿಮ್ಮ ಮನೇಲೇ ಇಟ್ಕೋ, ನಮ್ಮನೇಲಿ ಯಾವಾಗಲೂ ಸೀರೆನೇ ಉಡ್ಕೋಬೇಕು ಅಂತ ಹೇಳಿ ಭೂಮಿಗೆ ತುಂಬಾ ಅವಮಾನ ಮಾಡ್ತಾಳೆ. ಮೊದಲು ತುಂಬಾ ಚೆನ್ನಾಗಿ ಕಾಣ್ತಿದೀಯಾ ಅಂತ ಹೇಳಿ ಆಮೇಲೆ ಅವಳಿಗೆ ಬೈತಾಳೆ. ಅದನ್ನು ಕೇಳಿಸ್ಕೊಂಡ ಸಂಗೀತ ಇದ್ದವಳು, ಅಪೇಕ್ಷಾ ಏನು ಮಾತಾಡ್ತಾ ಇದೀಯಾ, ನಿಮ್ಮ ಮನೇಲಿ ಇದೆಲ್ಲ ರೂಲ್ಸ್ ಇರ್ಬೋದು, ಆದರೆ ನಮ್ಮ ಮನೇಲಿ ಈ ಥರ ಎಲ್ಲ ಯಾವ ರೂಲ್ಸು ಇಲ್ಲ ಅಂತ ಹೇಳಿ ಅಪೇಕ್ಷಂಗೆ ಎದುರು ಉತ್ತರ ಕೊಟ್ಕೊಂಡು ಈ ಕಡೆ ಸಂಗೀತ ನಿಂತ್ಕೊತಾಳೆ. ಅದನ್ನು ಕೇಳಿಸ್ಕೊಂಡ ದೇವಯಾನಿ ಇದ್ದವಳು, ಓಹೋ ಅಪೇಕ್ಷಂಗೆ ಈ ರೀತಿ ಮಾತಾಡ್ತಿದ್ದಾಳಲ್ಲ ಸಂಗೀತ ಅಂತ ಹೇಳಿ ಈ ಕಡೆ ದೇವಯಾನಿ ಅನ್ಕೊತಾ ಇರ್ತಾಳೆ. ಇನ್ನು ಸಂಗೀತ ಯಾವುದೇ ಕಾರಣಕ್ಕೂ ಭೂಮಿನ ಬಿಟ್ಕೊಡೋದಿಲ್ಲ ಅಂತ ಎಲ್ರಿಗೂ ಕೂಡ ತುಂಬಾ ಚೆನ್ನಾಗಿ ಗೊತ್ತು. ಹಾಗಾಗಿ ದೇವಯಾನಿನೂ ಕೂಡ ಹಾಗೆ ಸುಮ್ಮನಾಗ್ತಾಳೆ. ಈ ಕಡೆ ಅಜ್ಜಿ ಇದ್ದವಳು, ಏನು ಪರವಾಗಿಲ್ಲ ಸೀರೆ ಉಟ್ಕೋಬೇಕು ಅಂತೇನಿಲ್ಲ, ಚೆನ್ನಾಗಿ ಕಾಣಿಸ್ತಾ ಇದೀಯಾ bhumi ಅಂತ ಹೇಳಿದಾಗ ಈ ಕಡೆ bhumi ಓಡ್ ಬಂದ್ಬಿಟ್ಟು ಅಜ್ಜಿ ಕೆನ್ನೆಗೆ ಮುತ್ತನ್ನ ಕೊಟ್ಟು ಮತ್ತೆ ಓಡೋಗ್ತಾಳೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. Thank you for watching.